ಕೋಮು ಭಾವನೆಯಿಂದ ನರಳುತ್ತಿದ್ದ ಪೊಲೀಸರ ಸರ್ಪಗಾವಲಿಗೆ ಒಳಪಟ್ಟಿದ್ದ ಬಂಟ್ವಾಳ ತಾಲೂಕಿನ ಕೇಂದ್ರ ಸ್ಥಳ ಬಿಸಿ ರೋಡ್ನಲ್ಲಿ ಜುಲೈ ನಾಲ್ಕರಂದು ರಾತ್ರಿ ಒಂಬತ್ತು ಮೂವತ್ತರ ವೇಳೆಗೆ ಅನಾಹುತವೊಂದು ನಡೆಯಿತು. ಬಿಸಿ ರೋಡ್ ಸರ್ವಿಸ್ ರಸ್ತೆಯ ಅಂತ್ಯ ಜಾಗದಲ್ಲಿ ಇರುವ ಉದಯ ಲಾಂಡ್ರಿಯನ್ನ ನಡೆಸ್ತಾ ಇದ್ದ ಆರ್ಎಸ್ಎಸ್ ಕಾರ್ಯಕರ್ತ ಶರತ್ ಮಡಿವಾಳ ಎಂಬ ಯುವಕನನ್ನ ಬೈಕ್ನಲ್ಲಿ ಬಂದ ಇಬ್ಬರು ದುಷ್ಕರ್ಮಿಗಳು ತಲವಾರಿನಿಂದ ಕಡಿದು ಗಂಭೀರವಾಗಿ ಗಾಯಗೊಳಿಸಿದ್ರು. ಸ್ಥಳೀಯರು ಆತನನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ದರೂ ಆತ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ. ಆತನ ಮೃತ ದೇಹವನ್ನ ಸಂಘ ಪರಿವಾರದ ಕಾರ್ಯಕರ್ತರು ನಿಷೇಧಾಜ್ಞೆಯ ಮಧ್ಯೆಯೇ ಬಿಸಿ ರೋಡ್ ಮೂಲಕ ಮೆರವಣಿಗೆಯಲ್ಲಿ ಕೊಂಡೊಯ್ದರು. ಈ ಸಂದರ್ಭದಲ್ಲಿ ಕೈಕಂಬ ಬಳಿ ಶವಯಾತ್ರೆಯ ಮೇಲೆ ಕಲ್ಲು ತೂರಾಟ ನಡೆಯಿತು. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗಿತ್ತು ಈ ಘಟನೆ. ಪೊಲೀಸರು ಕಲ್ಲು ತೂರಾಟ ನಡೆಸಿದವರನ್ನ ಬೆನ್ನಟ್ಟಿ ಹಿಡಿದು ಜೈಲಿಗೆ ಅಟ್ಟಿದ್ರು. ಪರಿಣಾಮ ಬಿಸಿ ರೋಡ್ನಲ್ಲಿ ಪರಿಸ್ಥಿತಿ ಮತ್ತೆ ಹಿಂದಿನ ಸ್ಥಿತಿಯಲ್ಲಿಯೇ ಮುಂದುವರಿಯಿತು. ಇದರಿಂದಾಗಿ ಪ್ರತಿ ಬಾರಿಯೂ ನಿಷೇಧಾಜ್ಞೆಯನ್ನ ಮುಂದುವರಿಸಲೇಬೇಕಾಯಿತು. ಎರಡು ತಿಂಗಳ ಕಾಲ ನಿರಂತರ ನಿಷೇಧಾಜ್ಞೆ ಮುಂದುವರೆದು ಇತ್ತೀಚಿನ ವರ್ಷಗಳಲ್ಲಿ ದಾಖಲೆಯೇ ಸ್ಥಾಪನೆಯಾಯಿತು. ನೀವು ನಂಬ್ತಿರೋ ಅಥವಾ ಬಿಡ್ತಿರೋ, ಹೀಗೆ ಪೇಪರ್ನಲ್ಲಿ ಕಟ್ಟಿಕೊಂಡು ಬರುವ ಊಟವನ್ನೇ ನೆಚ್ಚಿಕೊಂಡಿದ್ದಾರೆ ಈ ಪೊಲೀಸರು. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇರುವ ಕೆಎಸ್ಆರ್ಪಿ ಮತ್ತು ಬೇರೆ ಜಿಲ್ಲೆಗಳಿಂದ ನಿಯೋಜಿತರಾಗಿರುವ ಪೊಲೀಸರ ಪಾಲಿಗೆ ನಿಷೇಧಾಜ್ಞೆಯು ಬೆಂಬಿಡದ ಭೂತದಂತೆ ಕಾಡುತ್ತಿದೆ. ಜಿಲ್ಲೆಯಲ್ಲಿ ಹೊರ ಜಿಲ್ಲೆಗಳ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರು ಕಾವಲು ಕಾಯುತ್ತಿದ್ದಾರೆ. ಈ ಪೈಕಿ ಕೆಲವರು ನಲವತ್ತು ದಿನಗಳಿಂದ ಇದ್ರೆ ಇನ್ನು ಕೆಲವರು ಹತ್ತು ದಿನಕ್ಕೊಮ್ಮೆ ಆವರ್ತನ ರೂಪದಲ್ಲಿ ಡ್ಯೂಟಿಗೆ ನಿಯೋಜನೆ ಆಗುತ್ತಿದ್ದಾರೆ. ಕೆಎಸ್ಆರ್ಪಿ ಜೊತೆಗೆ ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ ಸೇರಿದಂತೆ ಹನ್ನೆರಡು ಜಿಲ್ಲೆಗಳ ಪೊಲೀಸರು ಕರ್ತವ್ಯದಲ್ಲಿದ್ದಾರೆ. ಎಲ್ಲರಿಗೂ ಎರಡು ಹೊತ್ತು ಪೇಪರ್ನಲ್ಲಿ ಕಟ್ಟಿಕೊಡುವ ಅನ್ನ ಸಾರಿನ ಊಟ. ಹೆಚ್ಚಿನವರು ಕಳೆದ ಎರಡು ತಿಂಗಳಲ್ಲಿ ಹೆಂಡತಿ ಮಕ್ಕಳನ್ನೇ ನೋಡಿಲ್ಲ. ಹಿರಿಯ ಅಧಿಕಾರಿಗಳೇನೋ ಹತ್ತು ದಿನಕ್ಕೊಮ್ಮೆ ಬದಲಾವಣೆ ಆಗುತ್ತೆ ಅಂತಾರೆ, ಆದ್ರೆ ವಾಸ್ತವದಲ್ಲಿ ಹಾಗಿಲ್ಲ ಅನ್ನುತ್ತಾರೆ. ಒಂದ್ ಕಡೆ ಊರು ಬಿಟ್ಟು ಬಂದು ರಸ್ತೆ ಕಾಯುತ್ತಿರುವ ಮಂದಿಗೆ ಹಿಡಿಸದ ಅನ್ನ ಸಾರು, ಇನ್ನೊಂದು ಕಡೆ ಉಳಿದುಕೊಳ್ಳಲು ಸೂಕ್ತ ಜಾಗವೂ ಇಲ್ಲದೆ ಕಷ್ಟಪಡುತ್ತಿದ್ದಾರೆ. ಆದರೆ ಪೊಲೀಸ್ ಹಿರಿಯ ಅಧಿಕಾರಿಗಳಾಗಲಿ ಜಿಲ್ಲಾಧಿಕಾರಿಯಾಗಲಿ ಈ ಕುರಿತ ಚಿಂತೆ ಮಾಡಿಕೊಂಡಂತಿಲ್ಲ.